ಬಿಡಶ ಮೇಲ ಮಹದೇವರು ಶರಣನಾಥ ಬಲ್ಲವನ ಬಲ್ಲೋಟ ತಾಸು ಹೇಳಾಲಿ ಅವನಾಲ ಯಾಕಪ್ಪ ಅಂತಂದ್ರ ಇದು ಶರಣನ ಪದ ಅದ್ರಿ ಅದ್ರಳ ಗುಂಡಿ ಶರಣನ ಪದದೊಳಗೆ ಬಂದು ಯಾರು ಕಾಲಾಡ್ಸ್ತೀರಿ ನೋಡ್ರಿ ಅವ್ರ ಮನಿತ್ತ ಅಂದಾಗ ಮತ್ತೆ ಕಿರಿಕಿರಿ ಬೆನ್ ಹತ್ತಲಿಲ್ಲಪ್ಪ ನಾ ಕಟ್ಟಿಟ್ಬಿಟ್ಟು ಮತ್ತೊಮ್ಮೆ ಒಂದು ಮುಂದಿನ ವರ್ಷ ಬರುವ ಹತ್ತ ನಾ ನೋಡ್ತೀನಿ ಅವ್ರ ಪರಿಸ್ಥಿತಿ ಇದು ಮೊದಲು ನೀವು ಪದರ ಕಟ್ಟಿಟ್ಕೋರಿ ಅಲ್ಲ ಪದ ಯಾರು ಹಚ್ಚಿರಿ ನೀವೇ ಹಚ್ಚಿರಿ ನಮ್ಗೆ ಹಾಡತ್ತೇಳಿ ಈಗ ಬಂದ ಏನದಲ್ಲ ಗದ್ದಲಿ ಎಬ್ಸರಾ ಕತ್ತಿರಿಪ್ಪಾ ಇದು ತಪ್ಪಾಗ್ತದ ಮಾತ ಅದಕ್ಕಾಗಿ ಇಲ್ಲಿ ಶರಣ ಏನ್ ಆಗ್ತದಪ್ಪ ಬೆಲ್ಲ ಅನಂತ ಸಕ್ರಿ ಗೊಂಬಿ ನೋಡ್ರಿ ಕಾಲ್ ಕಡೆ ಚೀಪಿದ್ರ ರುಚಿನೇ ಇರ್ತದ ತಲೆ ಕಡೆ ಚೀಪದ ರುಚಿನೇ ಇರ್ತದ ಇದು ಶರಣರ ನುಡಿ ಅಂದ್ರ ಸಕ್ರಿಗೊಂಬಿ ಇದ್ದಂಗ್ರೀಪ ಇದನ್ನ ಚೀಪ್ ಬೇಕಾದ್ರ ಅವ್ರಿಗೆ ಹಿಂದಿನ ಜನ್ಮದ ಸುಕೃತಿ ಬೇಕಂತ ಕಿವಿಯಾಗಿ ಹಿಡಿಸ್ಬೇಕಲ್ಲ ಒಣಕಿ ಜಜದಂಗ್ ನುಡಿ ಅದಕ್ಕಾಗಿ ಹಿಂದಿನ ಜನ್ಮದ ಸುಕೃತಿ ಇತ್ತಪ್ಪ ಅಂತಂದ್ರ ಕಿವ್ಯಾಗ್ ಹಿಡಿಸ್ತಾವ ಇಲ್ಲಪ್ಪ ಅದ ತೂತ ಹಾತಿರ್ತಾವ ಕಿವ್ಯಾ ಹೋಗಂಗಿಲ್ಲ ಇದು ಧೈರ್ಯ ಅದಕ್ಕಾಗಿ ದಯವಿಟ್ಟು ಗದ್ದಲ ಮಾಡ್ಲಾರ್ದೆ ಇನ್ನೊಂದ್ ಸ್ವಲ್ಪ ಅದ್ರ ಚುಟಕಿ ಮಾಡ್ತೀವಿ ಹೆಣ್ಮಗಳಿಗೆ ಹೇಳ್ತೀನಿ ಅದಕ್ಕೆ ಏನ್ ಹೇಳ್ತಾರೆ ಕವಿಗಳು ಕುಳ್ಳಿಗಿ ಸಂತಾನ ಕೊಟ್ಟ ಜಾಗದ ಗುರು ತಿಟ್ಟ ಅರಳ ಗುಂಡಿಗೆ ಬೆಟ್ಟ ನಾಡದ ಕೆಡ್ಗಿ ಕ್ವಾಬಳ ಹಿಡದ ಫಲೀಸಾಲ ಹಿಡ್ದ ಬಾಧಕ ಮಾಡಿದರ ಮಠ ದಾಸೋಹದ ಪೈಠ ನಲ್ಲಿ ಸಾಲ ಸಾಲ ತಂದ ಇಪ್ಪತ್ತೈದು ಚೀಲ ಇಪ್ಪತ್ತೈದು ಛೇ ಸಾಲ ತಂದು ಶರಣರು ದಾಸೋಹ ನಡೆಸಿದ ಸುದ್ದಿ ಕೇಳಿ ಬರಲಿ ಕತ್ತು ಸುತ್ತಿನ ಜನ ಕಸಿದವರೀಗಿ ಎರಡ ಭತ್ತ ಅಮೃತ ಭೋಜನ ಬೇಡಿದವರೀಗಿ ಬೇಡಿದ ಕೊಟ್ಟು ನಡೆಸಿದ ಭಗವಾನ ಏ ಧರುಣಿ ಮ್ಯಾಲ ಉದ್ಭವಿಸಿ ಮರಣ ರಹಿತ ನಶಿಕೊಂಡು ಜಗಾ ಉದ್ದರ ಮಾಡಿ ಭಾನು ಜಗದ ಜೀವನ ರಿಯುತ ಶರಣ ಬಸವನ ಕಥಾ ಕೇಳಿದ್ರ ಪಾವನ ಅಲ್ಲಿಗೆ ಹೋದಾರು ನಮ್ಮ ಊರಿಗೆ ನಡಿರಿ ಗುರುವೆ ಅಂತ ಪಾದಕ ಬಿದ್ದಾರು ನಮ್ಮ ಗ್ರಾಮಕ್ಕೆ ನಡಿರಿ ಗುರುವೆ ಎಂದು ಬಿದ್ದಾರು ಕುಡಿಸಿತು ಸೋಮವಾರ ದಿವಸ ಬರ್ತೀನಿ ಅಂತ ವಚನ ಕೊಟ್ಟಾರು ಆಗ ಸಾಲ ಕೊಟ್ಟ ಸಾವುಕಾರ ಮಂದಿ ಕಾವಲ ಇಟ್ಟಾರು ಕೊಪ್ಪ ಸಾಲ ಕೊಟ್ಟ ಸಾವುಕಾರ ಮಂದಿ ಕಾವಲ ಇಟ್ಟಾರ ಭಗವಂತನೇ ಬಂದು ಆ ಶರಣ ಬಸವನ ರೂಪ ತಾಳಿ ಅಲ್ಲಿಗೆ ಹೋದಾರು ಅವನ ಸಾಲ ಕೊಟ್ಟು ಪರದ ಪೌತಿ ಹರಿಸಿಕೊಂಡನು ಆ ಪೌತಿ ಬರೆದು ಶರಣ ಬಸವನ ಕಿಶಾಕ ಎದ್ದು ಓದಿ ನೋಡಿ ಶರಣ ಬಸವ ಅಂತಾನ ಧನ್ಯ ಇಲ್ಲಾಕಿಲ್ಲ ಅಂತ ಜಾಗ ಬಿಟ್ಟರು ಉತ್ಕ ಮುಖ ಮಾಡಿ ಕಲಬುರಗಿ ಗ್ರಾಮಕ್ಕೆ ಒಪ್ಪ ಕಲಬುರಗಿ ಗ್ರಾಮದಲ್ಲಿ ದೇಶ ಜಾಗದಲ್ಲಿ ಅಲ್ಲಿ ಪಾಯ ಬಗುದು ನೀರಿನ ಪೂರಡ್ಕ ಕೆರಿ ಹುಡುಸಿದರು ಬೇಡಿದು ವರ್ವ ಕೊಟ್ಟು ತರಿಸಿಕೊಂಡರು ಆ ದೇಶಪಾಂಡ್ರ ಮಡದಿಗೆ ಆ ಕ್ಷಯ ಅಗಲಿಸಿ ಬಿಟ್ಟರು ಬೇಡಿದಷ್ಟು ಕಷ್ಟಪಟ್ಟು ಶರಣನ ಮಠ ಕಟ್ಟಿಸಿದಾರು ಎರಡು ಹೊತ್ತ ಐದು ಹೊತ್ತ ನಿತ್ಯ ತಪ್ಪದೆ ಪೂಜಾ ಗೈದಾರು ಎರಡೂ ಮುಖದಿಂದ ಇಂದಿನವರೆಗೆ ಅವರು ಉಳಿದಾರು ए अनिव्य जना भयंकर इतद आधे आधे का अपन दर्शन अपन दर्शन होबळ सांगली सोलापूर முபை ஷார தரி பிராந்த பூர இத்தே நோட் ஜன்ன பாவன ஜன்ம பாவது மதரிய ஊர கவி மா கண்ணியவ்ர கல்லண கவி ಮಾಡಿದ ಪ್ರಾರ್ಥ ಮಾಡಿದ ಪ್ರಾರ್ಥ ಶರಣನ ಪದ ಇಲ್ಲಿಗೆ ಮುಗು ಶನ ಇಲ್ಲಿಗೆ ಮುಗೇಶ ಸರ್ವರಿಗೆಲ್ಲ ನಾನು ಅಶರವಾಗಿ ಹಾರುವೇನು ಎಬ್ಬ ಸ್ವತಃ ಹೋಗಿ ನೋಡ್ಕೊಂಡು ಬರ್ರಿ ನೀವು ಅಲಿತಾನ ಶಿವರ ಕೌರ್ ಹುಳ್ಳಿ ಸಾಕಿ ವಾಲಿ ತಾನ ಗಿರಿಧಾರ ವಾಲಿ ಗೋರ ಕುಮಾರ ವಾಲಿ ತಾನ ಗಿರಿಧರ ಗೋರ ಕುಮಾರ ವಾಲಿ ಗಿರಿಧಾರ ಗಿರಿಧಾರ ೀಲ ಆದ ಮುಕ್ತನು ಪುಟ್ಟ ಸ್ವಭಾವ ಬೇಟ್ಟರನ ಭಕ್ತನು ಪಟೌರಿ ಸ್ಟೀಲ ಆಗ ಮುಕ್ತನು ಎಬ್ಬ ಮಣ್ಣು ತಂದು ಸದಾ ಮಡಿಕಿ ಮಾಡುತ್ತಿದ್ದ ಮಣ್ಣು ತಂದು ಸದಾ ಮಡಿಕಿ ಮಾಡುತ್ತಿದ್ದ ಮುಕ್ಕ ವಲಸೆ ಒಲೆ ತರಗೆರೆ ಕಂತಾಳ ನೀರಿ ಹೋಗುವೆನು ಬಗನಿಗೆ ನೋಡರಿ ಸದ್ಯ ಬರುವೆನು ಹೇಳಿ ಕೇಳಿ ಬಿಟ್ಟು ಹೋಗ್ಯಾಳ ನೀರಿಗೆ ಹೇಳಿ ಕೇಳಿ ಬಿಟ್ಟು ಹೋಗ್ಯಾಳ ನೀರಿಗೆ ಕುಂಬಾರ ಹೇಳಿದ್ದು ಮರೆತಿದನ ಕೆಸರ ತುಳಿತಾನು ಏ ಬೆಟ್ಟಿನ ಏ ಬಿಟ್ಟಲನ್ನು ತ ಕೆಸರ ತುಳಿತಾನೋ ಕೂಸಿನ ಕೋಶಿನ ಮರಿತಾನೋ ಕಾಲಿನೊಳಗ ಬಂದ ಕೂಸಿಗೆ ನೋಡದೆ ಕಾಲಿನೊಳಗ ಬಂದ ಕೂಸಿಗೆ ನೋಡದೆ ಕೆಸರೊಳಗೆ ಹಾಕಿ ತುಳಲ ಓ ಕುಂಭಾರನ ಮಗ ಸತ್ತು ಹೋದಾನೋ ಕುಂಬಾರಗ ಅರು ಏನೇನೋ ಕುಂಭಾರನ ಮಗ ಸತ್ತು ಹೋದಾನೋ ಕುಂಬಾರಗ ಅರುವಿಲ್ಲ ಬಿಲ್ಲ ಅಪ್ಪ ಕೊಡ ಹೊತ್ತು ಬಂದು ಬಾಲಿ ಕೂಸಿಗೆ ಕೇಳತಾಳ ಕೊಡ ಹೊತ್ತು ಬಂಧು ಬಾಲಿ ಖೂಸಿಗೆ ಕೇಳತಾಳ ಕುಂಬಾರ ಅರಿವಿಗೆ ಬಂದಾನಯ್ಯುಂಬಾರ ಕೆಸರೊಳಗೆ ಸಿಕ್ಕು ಸತ್ತಿದ ಕಂಡನು ಓಡ ತಾಳ ಆಗಕೂ ಸಿಗಿದನು ಕೆಸರೊಳಗೆ ಸಿಕ್ಕು ಸತ್ತಿದ ಕಂದನು ಕೆಲ ನಿನ್ನ ಬಾಯಾಗ ಮಣ್ಣು ಹಾಕಲೆ ಅಂತ ಕೆಲ ನಿನ್ನ ಬಾಯಾಗ ಮಣ್ಣ ಹಾಕಲೆ ಗಂಡನ ಎತ್ತಿದ ಹರಿ ಭಕ್ತ ಭೋಗಂತಳತನು ಗಂಡನ ಕೂಡ ಜಗಳ ಆಡ್ತಾಳ ಮನಿ ಬಿಟ್ಟು ಹೊರಭೋಗಂತಳತನು ಸತ್ತ ಕೂಸಿಗಿ ಎತ್ಕಗೊಂಡು ಬಗಲಾಗ ಸತ್ತ ಖುಷಿಗಿ ಎತ್ಕಗೊಂಡು ಭಗಲಾಗ ಸೊಂತರ ಸಂಘಾತ ನಡದಾನ ಈಶಾನ ಪೌಳ್ಯಾಗ ಹರುಷಾಗಿ ಧ್ಯಾನದಲ್ಲಿ ಈಶಾನ ಪೌಳ್ಯಾಗ ಹರುಷಾಗಿ ಧ್ಯಾನದಲ್ಲಿ ರುಕ್ಮಿಣಿ ಕೋಶಿಗೆ ಕೊಟ್ಟಾಳಯ್ಯ शरण परीक्षा माड़ी तनोरी यो तो शरण परीक्षा तनोद्रूकवाड़ी उस्ताद गई भी श्याम रुद्रुकंदेवाड़ी उस्थान गई भी श्याम समित वरणुशी हरे भक्तुमारा